ಈಗ ಮೊನ್ನೆ ಏನು ಚಿಕ್ಕಮಗಳೂರು ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಅಹಿತಕರ ಘಟನೆ ನಮ್ಮೆಲ್ಲರ ಮನಸ್ಸಿಗೆ ಭಾಳ ಅತ್ಯಂತ ನೋವಿನ ವಿಚಾರ. ಹಿಂದೆ ಡಾಕ್ಟರ್ ವೆಂಕಟೇಶ್ ಅವರು ಶೃಂಗೇರಿನಲ್ಲಿ ಸುಮಾರು ನಾಲ್ಕರಿಂದ ಐದು ವರ್ಷ ಒಳ್ಳೆ ರೀತಿ ವೈದ್ಯ ವೃತ್ತಿಯನ್ನು ನಡೆಸಿ ಇಡೀ ತಾಲೂಕಿನಾದ್ಯಂತ ಒಳ್ಳೆಯ ಹೆಸರನ್ನು ಗಳಿಸಿ ಆ ಡಾಕ್ಟ್ರ್ ಬಗ್ಗೆ ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ತಾಲೂಕಿನ ಜನ ಅವ್ರನ್ನ ಮರೆಯಲಾಗದೇ ನೆನೀತಾ ಇರ್ತಾರೆ. ಅಂಥದ್ರಲ್ಲಿ ಆ ಡಾಕ್ಟ್ರ್ ಮೇಲೆ ಒಬ್ಬ ಒಳ್ಳೆಯ ಡಾಕ್ಟರು, ಸ್ವಲ್ಪ ರ್ಯಾಶು ಅದು ಇದು ಆ ಥರನೂ ಇಲ್ಲ, ಆ ಡಾಕ್ಟ್ರ್ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಬಹಳ ಖಂಡನೀಯ. ಈ ರೀತಿ ಘಟನೆಗಳು ಮುಂದೆ ಯಾವತ್ತೂ ಆಗಬಾರ್ದು. ಅದರಲ್ಲೂ ವೈದ್ಯರು ಅವರ ವೃತ್ತಿ ತುಂಬ ಕ್ಲಿಷ್ಟಕರವಾಗಿರ್ತದೆ. ನಾವು ನಾನು ತಾಲೂಕು ಪಂಚಾಯತಿ ಉಪಾಧ್ಯಕ್ಷ ಆಗಿ, ಪ್ರಭಾರ ಅಧ್ಯಕ್ಷ ಆಗಿ, ಸ್ಟ್ಯಾಂಡಿಂಗ್ ಕಮಿಟಿ ಪ್ರೆಸಿಡೆಂಟ್ ಆಗಿ ಎಲ್ಲ ಅಂಥ ಸಂದರ್ಭದಲ್ಲಿ ಇವರು ಸಹ ಶೃಂಗೇರಿಯಲ್ಲಿ ಡಾಕ್ಟ್ರಾಗಿ ಸೇವೆಯನ್ನು ಸಲ್ಲಿಸ್ತಾಯಿದ್ರು. ಇದನ್ನು ನಾನು ಗಮನಿಸಿದಾಗ ನಮ್ಮ ಮನಸ್ಸಿಗೆ ಅತ್ಯಂತ ನೋವು ತಂದಿದೆ. ಅದರಲ್ಲೂ ಅವಾಗ ಅವ್ರ ಮನಸ್ಥಿತಿ ತುಂಬ ಅವರು ಸ್ಮೂತ್ ಇದ್ದರು, ಅವ್ರಿಗೆ ಭಾಳ ಅದರಲ್ಲಿ ನೋವನ್ನು ಪಟ್ಟಿದ್ದಾರೆ. ಅವ್ರದ್ದೇನಾದರೂ ತಪ್ಪಿದೆಯಾ ಅಂತ ಕಂಡ್ರೆ ಖಂಡಿತ ಅವ್ರದ್ದು ಸ್ವಲ್ಪನೂ ತಪ್ಪಿಲ್ಲ. ಯಾಕಂದರೆ ಅವರು ಆ ಜಿಲ್ಲಾಸ್ಪತ್ರೆ ನಾನು ಗಮನಿಸಿದ ಹಾಗೆ ತುಂಬ ಯಾವಾಗಲೂ ಜನ, ಸಿಕ್ಕಾಪಟ್ಟೆ ಜನ ತುಂಬ್ಕೊಂಡಿರ್ತಾರೆ. ಅವರು ಅದರಲ್ಲಿ ನಾನು ಅವ್ರನ್ನ ಹೊರಗಡೆ ಹೋಗಿ ಅಂತ ಹೇಳಿದ್ದೇ ಅವರು ತಪ್ಪು ಅನ್ನೋದಾದರೆ, ಅವರಿಗೆ ಒಂದು ಮಹಿಳೆ ಚಪ್ಪಲಿಯಿಂದ ಹೊಡೆಯುವಂಥದ್ದು, ಅವ್ರು ಕೋಡ್ಪಡಿ ಇಡ್ತಕ್ಕಂಥ ಒಂದು ಏನು ಘಟನೆ ಇದೆ, ಇದು ಮುಂದೆ ಯಾವತ್ತೂ ಮರುಕಳಿಸ್ಬಾರ್ದು. ವೈದ್ಯರ ಮೇಲೆ ಹಲ್ಲೆ ನಡಿಲೇಬಾರ್ದು. ಯಾಕಂದರೆ ಅವರು ಹಗಲು ರಾತ್ರಿ ಸೇವೆ ಮಾಡ್ತಕ್ಕಂಥವ್ರು. ನಾನು ಇವು ವೆಂಕಟೇಶ್ ಡಾಕ್ಟ್ರು ಗಮನಿಸಿದ ಹಾಗೆ ರಾತ್ರಿ ಯಾವುದೇ ರೀತಿ ಪೇಷಂಟ್ ಹೋದರೂ ರಾತ್ರಿ ಎರಡು ಗಂಟೆಗೆ ನಾವು ಫೋನ್ ಮಾಡಿದಂಥ ಸಂದರ್ಭದಲ್ಲೂ ಸ್ವಲ್ಪನೂ ಯೋಚನೆ ಮಾಡ್ದೇ ಎದ್ದು ಬಂದು ಟ್ರೀಟ್ಮೆಂಟ್ ಮಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಶೃಂಗೇರಿ ತಾಲೂಕಿನ ಜನರಿಗೆ ಗೊತ್ತಿರ್ತಕ್ಕಂಥದ್ದು. ಅವರು ಇವತ್ತು ಜಿಲ್ಲಾಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ನಮ್ಮೆಲ್ಲರದ್ದು ಪುಣ್ಯ. ಇವತ್ತೆಲ್ಲ ಸರ್ಕಾರಿ ಕೆಲಸದವರು ನಗರ ಪ್ರದೇಶದಲ್ಲೇ ಇರಲಿಕ್ಕೆ ಇಷ್ಟಪಡ್ತಾರೆ. ಅಂಥದ್ರಲ್ಲೂ ಇವರು ಸೇವೆ ಮಾಡ್ತಕ್ಕಂಥ ಭಾವನೆಗಳು, ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥವ್ರು ಭಾಳ ಕಡಿಮೆ. ಅಂಥದ್ರಲ್ಲೂ ಈ ಥರದ ವ್ಯಕ್ತಿಗಳಿಗೆ ಈ ರೀತಿ ಘಟನೆ ಆಗಿರೋದು ಭಾಳ ನೋವಿನ ಸಂಗತಿ. ಡಾಕ್ಟ್ರು ಕೆಲಸ ಮಾಡ್ತಕ್ಕಂಥದ್ದು ಬಹಳ ಕಷ್ಟ. ಅವರು ಸುಮಾರು ನಾಲ್ಕು ವರ್ಷ ಎಮ್ ಬಿ ಬಿ ಎಸ್ ಮಾಡಿ, ಮಾಸ್ಟರ್ ಡಿಗ್ರಿ ಮಾಡಿ, ಆ ನಂತರದಲ್ಲಿ ಈ ರೀತಿ ಸೇವೆ ಬಂದಿರತಕ್ಕಂಥ ಸರ್ಕಾರಿ ಸೇವೆನ, ಇದು ಸೇವೆ, ಇದು ಅವರು ಉದ್ಯೋಗ ಸೇವೆ, ಅವರು ಸೇವೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಪಟ್ಟರೂ ಸಹ ಈ ರೀತಿ ಘಟನೆಗಳು ಬಹಳ ನೋವನ್ನು ಕೊಡ್ತವೆ. ಹಾಗಾಗಿ ಏನು ಘಟನೆ ಆಗಿದೆ, ಇದಕ್ಕೆ ಏನು ಅಫಿಷಿಯಲ್ಲಿ ಸರ್ಕಾರ ಏನು ಕಾನೂನು ರೀತಿ ಕ್ರಮ ಕೈಗೊಂಡಿದೆ ಈಗ, ಅದನ್ನು ಇನ್ನೂ ಸ್ಟ್ರಿಕ್ಟಾಗಿ ಅವ್ರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ ಅವರನ್ನು ಒಳ್ಳೆಯ ರೀತಿ ಕಾನೂನಾತ್ಮಕವಾಗಿ ಅವರಿಗೆ ಪನಿಷ್ಮೆಂಟ್ ಆಗಬೇಕು. ಮುಂದೆ ಇವೆಲ್ಲ ಉದಾಹರಣೆಗಳಾಗ್ತವೆ. ಮುಂದೆ ಯಾರು ಡಾಕ್ಟ್ರ್ ಮೇಲೆ ಕೈ ಮಾಡಬಾರ್ದು, ಈ ರೀತಿ ಘಟನೆಗಳು ಮಾಡಬಾರ್ದು ಅಂತೇಳಿ ಬೇರೆಯವರಿಗೂ ಇದು ಬರಬೇಕು. ಏನಾದ್ರು ಬಹಳ ಕಾರಣ ಇತ್ತು ಅಂತಿದ್ದರೆ ಅದನ್ನು ಆಯಿತು ಅವ್ರು ತಪ್ಪು ಅಂತ ಹೇಳ್ಬೋದು. ಈ ಡಾಕ್ಟ್ರ್ ಬಗ್ಗೆ ಎಲ್ರಿಗೂ ಗೊತ್ತು, ಇವರು ನೇಚರ್ ಇವ್ರು ಹೇಗಿದ್ದವರು ಏನು ಅಂತೇಳಿ. ಆ ನಿಟ್ಟಿನಲ್ಲಿ ಇದು ಮಾಡತಕ್ಕಂಥದ್ದು ನಮಗೆಲ್ಲ ನೋವು ತಂದಿದೆ. ಇದ್ರ ಮೇಲೆ ಸರಿಯಾದ ಕ್ರಮನೇ ಜರುಗಿಸ್ಬೇಕು. ಕ್ರಮ ಜರುಗಿಸ್ಲಿಲ್ಲ ಅಂದರೆ ನಾವೆಲ್ಲರೂ ಶೃಂಗೇರಿ ಮಂಡಲದಿಂದ ನಾವು ಒಂದು ಪ್ರತಿಭಟನೆ ಇಟ್ಕೊತೀವಿ. ಈ ರೀತಿ ಆಗಬಾರ್ದು. ಈ ಸೇವೆ ಮಾಡ್ತಕ್ಕಂಥ ವೈದ್ಯರಿಗೆ ಒಳ್ಳೆ ರೀತಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟು ಅವರಿಗೆ ಅವ್ರೇನು ಮನಸ್ಸಿಗೆ ನೋವಾಗಿದೆ ಆ ನೋವನ್ನು ಒಂದು ನೋವಾಗದೇ ರೀತಿ ಅವರಿಗೆಲ್ಲ ಧೈರ್ಯ ತುಂಬಿ ಮುಂದೆ ಈ ರೀತಿ ಘಟನೆಗಳು ಆಗದೇ ರೀತಿ ಕಾನೂನಾತ್ಮಕ ಏನಿದೆ ಅದನ್ನು ಸರ್ಕಾರ ಮಾಡಲೇಬೇಕು. ಮಾಡಿಲ್ಲ ಅಂದರೆ ನಾವು ಮುಂದೆ ಹೋರಾಟನೂ ಮಾಡ್ತೀವಿ. ಮತ್ತು ಅಧಿಕಾರಿಗಳು ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ಈ ಥರ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಲಿಕ್ಕೂ ಭಾಳ ಯೋಚನೆ ಮಾಡ್ತಾರೆ. ಇವತ್ತು M B B S M D ಮಾಡಿದವರೆಲ್ಲ ಸರ್ಕಾರಿ ಸೇವೆಗೆ ಬರ್ತಕ್ಕಂಥ ಭಾಳ ಕಡಿಮೆ. ಯಾಕಂದರೆ ಆಯುರ್ವೇದ B M S B H M S ಆಗಿರ್ತಕ್ಕಂಥವರೇ ತಿಂಗ್ ಅವ್ರು ದಿನಕ್ಕೊಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ದುಡ್ಕೊಂಡು ಹೋಗ್ತಾರೆ. ಅಂಥದ್ರಲ್ಲಿ ಇವರು ಸರ್ಕಾರ ಕೊಡ್ತಕ್ಕಂಥ ಸಂಬಳ ಅವ್ರಿಗೇನು ಸಾಕಾಗಲ್ಲ ಡಾಕ್ಟ್ರುಗಳಿಗೆಲ್ಲ. ಆ ನಿಟ್ಟಿನಲ್ಲಿ ಸರ್ಕಾರನೂ ಜನಪ್ರತಿನಿಧಿಗಳು ಪರಿಶೀಲಿಸಿ ಏನು ಹಲ್ಲೆ ಮಾಡಿದ್ದಾರೆ, ಹಲ್ಲೆ ಮಾಡಿದ್ರೆ ತಕ್ಕ ಶಿಕ್ಷೆ ಆಗಬೇಕು ಅಂತ ನಮ್ಮದೆಲ್ಲರೂ ಕೋರಿಕೆ ಇದೆ. ಇದನ್ನು ಕಟ್ಟುನಿಟ್ಟಾಗಿ ಮಾಡಲೇಬೇಕು. ಮಾಡಿಲ್ಲ ಅಂದಾಗ ಮುಂದೆ ನಾವು ಹೋರಾಟ ಖಂಡಿತ ಮಾಡ್ತೀವಿ. ಧನ್ಯವಾದ.